Nagamangala ಗಲಭೆ ರಾಜಕೀಯ ಬಣ್ಣ ಬಳಿದುಕೊಂಡಿದೆ. ನಿನ್ನೆ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಬಿಜೆಪಿ ನಿಯೋಗ ಕಾಂಗ್ರೆಸ್ನ ಓಲೈಕೆ ರಾಜಕಾರಣವೇ ಇದಕ್ಕೆಲ್ಲ ಕಾರಣ ಅಂತ ಕಿಡಿಕಾರಿದೆ. ಇನ್ನೊಂದೆಡೆ ಇದು ಸಣ್ಣ ಘಟನೆ ಎಂದಿದ್ದ ಗೃಹ ಸಚಿವ ಪರಮೇಶ್ವರ್ ವಿರುದ್ಧ ವಿಪಕ್ಷ ನಾಯಕರು ಕೆಂಡಕಾರಿದ್ದಾರೆ.
ಬೂದಿ ಮುಚ್ಚಿದ ಕೆಂಡ. ಮಂಡ್ಯ ಜಿಲ್ಲೆಯ ನಾಗಮಂಗಲ ಸದ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ. ಹೊತ್ತಿ ಉರಿದ ಬೆಂಕಿ ಆರುವ ಹಂತದಲ್ಲಿದೆ. ಆದರೆ ನಾಯಕರ ನಡುವಿನ ಮಾತಿನ ಕಿಚ್ಚು ಮಾತ್ರ ಆರುವ ಲಕ್ಷಣಗಳು ಕಾಣ್ತಿಲ್ಲ. ಸಿಕ್ಕಿದ್ದೇ ಚಾನ್ಸ್ ಅಂತ ವಿಪಕ್ಷ ನಾಯಕರು ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. ನಾವೇನ್ ಕಮ್ಮಿ ಇಲ್ಲ ಎನ್ನುವಂತೆ ಕೈಪಡೆ ತಿರುಗಿ ಬಿದ್ದಿದೆ. ಗೃಹ ಸಚಿವರ ಮಾತಿಗೆ ಬೆಂಕಿ ಉಗುಳಿದ ದೋಸ್ತಿಗಳು.
ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭ ಆಗಿ ಅದು ಅಂತ್ಯ ಆಗಿದೆ. ಕೋಮು ಗಲಭೆ ಅಂತ ಹೇಳೋದಕ್ಕೆ ಆಗೋದಿಲ್ಲ ಇದನ್ನು.
ಸಣ್ಣ ಪ್ರಮಾಣದಲ್ಲಿ ಪ್ರಾರಂಭವಾಗಿ ಅಂತ್ಯವಾಗಿದೆ. ಇದು ಕೋಮು ಗಲಭೆಯಲ್ಲ, ಇದು ಘಟನೆಯ ಬಗ್ಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಆಡ್ತಿರುವ ಮಾತು. ಗೃಹ ಸಚಿವರ ಇದೇ ಮಾತು ಬಿಜೆಪಿ ಜೆಡಿಎಸ್ ನಾಯಕರನ್ನ ಕೆರಳುವಂತೆ ಮಾಡಿದೆ. ಇದು ಸಣ್ಣ ಘಟನೆನಾ, ಇದಕ್ಕಿಂತ ದೊಡ್ಡದು ಆಗ್ಬೇಕಿತ್ತ ಅಂತ ಪ್ರಶ್ನೆ ಮಾಡಿದ್ದಾರೆ.
ಗೃಹ ಮಂತ್ರಿಗಳಾಗಿದ್ದು ಸಣ್ಣ ಘಟನೆ ಅಂತ ಹೇಳಿದ್ರೆ ಅಂದ್ರೆ ಅವ್ರಿಗೆ ಅದರ ಅರ್ಥ ಏನಂಗಾರೆ? ಅಂದ್ರೆ ದೊಡ್ಡ ಗಲಭೆ ಆಗಿತ್ತು, ಆಗ್ಬೇಕಾಯ್ತು ಅಂತನಾ?
ಇದು ಸಣ್ಣ ಘಟನೆನ? ಪೆಟ್ರೋಲ್ ಬಾಂಬ್ನ ಎಸಿತಕ್ಕಂಥದ್ದು ಸಣ್ಣ ಘಟನೆನ? ತಲವಾರುಗಳನ್ನ ಬೀದಿಲಿ ಹಿಡ್ಕೊಂಡು ಓಡಾಡ್ತಕ್ಕಂಥದ್ದು ಸಣ್ಣ ಘಟನೆನ ಇದು?
ಯಾವಾಗಲೂ ಅವ್ರು ಹೇಳೋದು ಸ್ಟೇಟ್ಮೆಂಟೇ ಆಕಸ್ಮಿಕ. ದುರ್ದೈವ ಅಂದ್ರೆ ಅವ್ರು ಆಕಸ್ಮಿಕವಾಗಿ ಗೃಹ ಮಂತ್ರಿ ಆದಂಗೆ ಕಾಣಿಸ್ತದೆ. ಇಂಥ ಆಕಸ್ಮಿಕ ಘಟನೆ ಅಂದವರು ಆಕಸ್ಮಿಕವಾಗಿ ರಾಜೀನಾಮೆ ಕೊಡ್ಲತ್ತ ನಾ ಆಗ್ರಹ ಮಾಡ್ತೀನಿ.
ಬೆಂಕಿ ಹಚ್ಚುವುದರಲ್ಲಿ ಶೋಭಾ ಮೊದಲಿಗರು ಎಂದ ದಿನೇಶ್ ಗುಂಡೂರಾವ್. ರಾಜ್ಯ ಸರ್ಕಾರದ ವಿರುದ್ಧ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಗರಂ ಆಗಿದ್ದಾರೆ. ಗಣೇಶ ಮೂರ್ತಿಗೆ ಚಪ್ಪಲಿ ಎಸೆಯೋದು, ಬೆಂಕಿ ಹಚ್ಚೋದು ಸಣ್ಣ ವಿಚಾರನ ಅಂತ ಕಿಡಿಕಾರಿದ್ದಾರೆ. ಇದಕ್ಕೆ ಸಚಿವ ದಿನೇಶ್ ಗುಂಡೂರಾವ್ ತಿರುಗೇಟು ಕೊಟ್ಟಿದ್ದಾರೆ.
ನಮ್ಮ ಗಣಪತಿಗೆ ಕಲ್ಲೆಸೀತಾರೆ, ಚಪ್ಪಲಿ ಎಸೀತಾರೆ, ಅಂಗಡಿಗಳನ್ನ ಸುಡ್ತಾರೆ. ಅಲ್ಲಿರುವಂತಹ ಸಚಿವರು ಯಾವ ಅಪರಾಧಿಗಳಿದ್ದಾರೆ ಅವರನ್ನೇ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಶೋಭಾ ಕರಂದ್ಲಾಜೆ ಅವ್ರು ಯಾವಾಗಲೂ ಇದೇ ಕತೆ ಅವ್ರದ್ದು. ಅವ್ರ ಇತಿಹಾಸನೇ ಅದು. ಅವರಲ್ವಾ, ಅವ್ರಿಗೆ ಬೆಂಕಿ ಹಚ್ಚೋ ಕೆಲಸದಲ್ಲಿ ಬಹಳ ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಅವರೊಬ್ರು. ಸೊ ಅವ್ರಿಗೆ ಇದೇ ಬೇಕಾಗಿದೆ.
ಶೋಭಾ ಕರಂದ್ಲಾಜೆ, ದಿನೇಶ್ ಗುಂಡೂರಾವ್ ಮಾತ್ರವಲ್ಲ, ಇತ್ತ ಮಂಡ್ಯದ ಇಬ್ಬರು ಹಳೆಯ ಸ್ನೇಹಿತರ ನಡುವೆಯೂ ರಾಜಕೀಯ ಮಾಡಿದ್ಯಾರು ಅನ್ನೋ ಚರ್ಚೆ ಜೋರಾಗಿ ನಡೆಯುತ್ತಿದೆ. ಮಂಡ್ಯ ಉಸ್ತುವಾರಿ ಸಚಿವ Chaluvarayaswamy HDK ರಾಜಕೀಯ ಮಾಡ್ತಿದ್ದಾರೆ ಅಂತ ಆರೋಪವನ್ನೇ ಮಾಡಿದ್ದಾರೆ. ಈ ಮಾತಿಗೆ ಮಂಡ್ಯ ಸಂಸದ ಕೇಂದ್ರ ಸಚಿವ ಕುಮಾರಸ್ವಾಮಿ ತಮ್ಮದೇ ಸ್ಟೈಲ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ.
ಇದನ್ನು ರಾಜಕೀಯವಾಗಿ ಮಾತನಾಡ್ತೀನಿ ಅಂದರೆ ದೇವರವರು ಒಳ್ಳೇದು ಮಾಡಲಿ. ನಾನು ಖಂಡಿತ ಅದಕ್ಕೆ ರಾಜಕೀಯವಾದಂಥ ಉತ್ತರ ಕೊಡಲ್ಲ.
ರಾಜಕೀಯ ಮಾಡಬಾರ್ದು ಅಂತ ನನಗೆ ಉಪದೇಶ ಮಾಡೋರು, ಈ ಆಡಳಿತ ನಡೆಸ್ತಕ್ಕಂಥವ್ರು ಕಾಂಗ್ರೆಸ್ನವರು ಮೊದಲು ಮುಂಜಾಗ್ರತೆ ಕ್ರಮ ತಗೊಂಡಿದ್ರೆ ಈ ಪರಿಸ್ಥಿತಿ ಯಾಕೆ ಬರ್ತಾ ಇತ್ತು? ಕುಮಾರಸ್ವಾಮಿ ಇದ್ರಲ್ಲಿ ರಾಜಕೀಯ ಮಾಡಬಾರ್ದು ಅಂತ ಹೇಳ್ತೀರಿ. ನಾನು ರಾಜಕೀಯ ಮಾಡ್ಲಿಕ್ಕೆ ಹೇಳ್ತಾ ಇಲ್ಲ.
ಬಂಧನ, ಬಡಿದಾಟ, ಹಿಂದೂಗಳಷ್ಟೇ ಅರೆಸ್ಟ್ ಎಂದ ಅಶೋಕ್. ನಾಗಮಂಗಲದಲ್ಲಿನ ಗಲಾಟೆಗೆ ಸಂಬಂಧಪಟ್ಟಂತೆ ಅನೇಕರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಘಟನೆಯ ಬಗ್ಗೆ ವಿಚಾರಣೆ ನಡೆಸುತ್ತಿದ್ದಾರೆ. ಹೀಗಿರುವಾಗಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಬಂಧನದ ಹಿಂದೆ ರಾಜಕೀಯ ಇರೋದಾಗಿ ಅನುಮಾನ ಹೊರ ಹಾಕಿದ್ದಾರೆ. ಇದಕ್ಕೆ ಉಸ್ತುವಾರಿ ಸಚಿವ Chaluvarayaswamy ಗರಂ ಆಗಿದ್ದಾರೆ.
ಎಲ್ಲ ಹಿಂದೂಗಳನ್ನೇ ಜಾಸ್ತಿ ಬಂಧಿಸಿದ್ದಾರೆ. ಗಲಾಟೆ ಮಾಡಿದವರು ಅವರು, ಆದ್ರೆ ಬಂಧಿಸಿರೋದು ಹಿಂದೂಗಳನ್ನ ಬಂಧಿಸ್ತಾ ಇದ್ದಾರೆ.
ಅದು ಪೊಲೀಸ್ ಇಲಾಖೆ ನೆಗ್ಲಿಷನ್ ಆಗಲಿ ಅಥವಾ ಇಲ್ಲ ಅಲ್ಲಿರ್ತಕ್ಕಂಥ ನಾಯಕರುಗಳ ತಪ್ಪಾಗಲಿ, ಹಿಂದೂಗಳು ಮುಸ್ಲಿಮ್ಸು ಅನ್ನೋ ಪ್ರಶ್ನೆ ಬರಲ್ಲ. ಇಲ್ಲಿ 100ಕ್ಕೆ 100ರಷ್ಟು ಕಾನೂನುಬದ್ಧವಾಗಿ ಕ್ರಮ ಆಗುತ್ತೆ.
ಇನ್ನು ಘಟನೆಗೆ ರಾಜ್ಯ ಸರ್ಕಾರವೇ ಹೊಣೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಆರೋಪಿಸಿದ್ರೆ, ಕರ್ನಾಟಕದಲ್ಲೂ ಯುಪಿ ಮಾದರಿ ಸರ್ಕಾರ ಬೇಕು ಅಂತ ಬಿಜೆಪಿ ಪರಿಷತ್ ಸದಸ್ಯ ಸಿಟಿ ರವಿ ಕಿಡಿಕಾರಿದ್ದಾರೆ.
ಈ ಹಿಂದೂ ವಿರೋಧಿ ನೀತಿ ಏನು ಅನುಸರಿಸ್ತಾ ಇದ್ದಾರೆ ಕಾಂಗ್ರೆಸ್ ಪಾರ್ಟಿ, ಅದರಿಂದನೇ ಈ ರೀತಿ ಆಗ್ತಾ ಇದೆ. ಸರ್ಕಾರವೇ ಹೊಣೆ.
ಅವರಿಗೆ ಮಾನ ಮರ್ಯಾದೆ ಇದ್ರೆ ಅವ್ರು ಹೇಳಿ, ನಮ್ಮದು ತಾಲಿಬಾನಿಗಳ ಸರ್ಕಾರ, ನಾವು ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡೋದು ಅಂತ ಹೇಳಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೀವಿ. ಇವರಿಗೆ ನಾವು ನಾಮರ್ದ್ರಿದ್ದೀವಿ, ನಾವು ತಾಲಿಬಾನಿಗಳಿಗೆ ಸಪೋರ್ಟ್ ಮಾಡೋದು, ಹುಟ್ಟಿರೋದು ಅವರಿಗೆ ಅಂತ ಹೇಳಿ ನಮ್ಮ ರಕ್ಷಣೆ ನಾವು ಮಾಡ್ಕೊಳ್ತೀವಿ.
ಕಾಂಗ್ರೆಸ್ಸಿನ ಬಂದ ಮೇಲೆ ಅನಿಸ್ತಾ ಇದೆ ಈ ಭಯೋತ್ಪಾದಕರಿಗೆ, ಈ ಮುಸ್ಲಿಂ ರೌಡಿಗಳಿಗೆಲ್ಲ ಅನಿಸ್ತಾ ಇದೆ ಇದು ನಮ್ಮ ಸರ್ಕಾರ, ಬಹುಸಂಖ್ಯಾತರನ್ನ ಇಲ್ಲಿ ತುಳಿಬೇಕು ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಷ್ಟೆಲ್ಲ ಆದರೂ ಕೂಡ ಪೊಲೀಸರು, ನಾನು ಕೇಳಿದೆ ಪೊಲೀಸ್ ಅಧಿಕಾರಿಗಳನ್ನ, ಅವ್ರ ಮುಂದೆನೇ ನಡೆದಿದೆ ಇಷ್ಟೆಲ್ಲ ಘಟನೆ, ಏನು ಕತೆ ಕಾಯ್ತಾ ಇದ್ರ ಇವೆಲ್ಲ?
ನಾಗಮಂಗಲ ಗಲಭೆಯನ್ನ ಸಿಎಂ ಸಿದ್ದರಾಮಯ್ಯ ಖಂಡಿಸಿದ್ದಾರೆ. ಇದು ಸರ್ವಧರ್ಮದ ಶಾಂತಿಯ ತೋಟ, ಇದನ್ನ ವಿಭಜಿಸಲು ಯತ್ನಿಸುತ್ತಿರುವ ದುರುಳರು ಯಾವ ಜಾತಿಯವರು ಆದ್ರೂ ಯಾವ ಧರ್ಮದವರೇ ಆಗ್ಲಿ ಕ್ರಮ ಕೈಗೊಳ್ತೀವಿ ಅಂತ ಟ್ವೀಟ್ ಮಾಡಿದ್ದಾರೆ. ನಾಗಮಂಗಲಕ್ಕೆ ರಾಜ್ಯ ಬಿಜೆಪಿ ನಾಯಕರ ನಿಯೋಗ ಭೇಟಿ. ನಾಗಮಂಗಲ ಬೆಳಿಗ್ಗೆ ನಿಗಿ ನಿಗಿ ಕೆಂಡವಾಗಿದ್ದಾಗಲೇ ಸಚಿವ Chaluvarayaswamy ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರು. ಸ್ಥಳೀಯರ ಮಾತುಗಳಿಗೆ ಕಿವಿಯಾಗಿದ್ರು. ಈ ಬೆನ್ನಲ್ಲೇ ಸಂಜೆ ರಾಜ್ಯ ಬಿಜೆಪಿ ನಾಯಕರ ನಿಯೋಗ ನಾಗಮಂಗಲಕ್ಕೆ ಭೇಟಿ ಕೊಟ್ಟಿದೆ. ಅಶೋಕ್, ವಿಜಯೇಂದ್ರ ಸೇರಿದಂತೆ ನಾಯಕರು ಸಾಧನಾ ಟೆಕ್ಸ್ಟೈಲ್ ಪರಿಶೀಲಿಸಿದ್ದಾರೆ. Bureau report, TV9.